ನಮಸ್ಕಾರ, ನಾನು ಚೆನ್ನಪ್ಪ ಅಂತ. BRMSನಲ್ಲಿ ನಾನು ಕೂಡ ಒಂದು ಕಟ್ಟಾಳು. ಅಂದರೆ BRMS ಅಂತಕ್ಕಂಥದ್ದು ಒಂದು ದೊಡ್ಡ ಆಲದ ಮರ ಇದ್ದಾಗೆ. ಇದನ್ನು ಬೆಳೆಸ್ತಾ ಇರಲಿಲ್ಲ. ಈಗ ನಾವು ಹೊಸ ಹುರುಪಿನೊಂದಿಗೆ ಹೊಸ ಯುವಕರು ಇದನ್ನು ಕಟ್ಟಿ ನಿಲ್ಲಿಸಲಿಕ್ಕೆ ಬಂದಿದ್ದೀವಿ. ಜೊತೆಗೆ ನೌಕರರ ಹಿತ ಏನಿದೆಯೋ, ನಮ್ಮ ರೈಲ್ವೆ ನೌಕರರ ಹಿತ, ಅದನ್ನು ಏನು ಪಟ್ಟು ಬಿಡದೆ ನಾವು ಇದನ್ನು ಕಾಪಾಡ್ತೀವಿ ಅಂತಕ್ಕ ನೆಲೆಗಟ್ಟಿನಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಬಂದಿದ್ವಿ. ಇಲ್ಲಿ ರೈಲ್ವೀಲ್ ಫ್ಯಾಕ್ಟ್ರಿಯಲ್ಲಿ NFI ಮತ್ತು ARF ಅಂತಕ್ಕಂಥದ್ದು ಒಂದು ಎರಡು ಫೆಡರೇಷನ್ ಇದೆ. ಅದು ಮಾಡಿದರೆ ತಕ್ಕಂಥದ್ದು ಏನಿದೆಯೋ ಮಾಡಿ, ಏನು ಮಾಡಿಲ್ವೋ ಅದನ್ನು ನಾವು ಮಾಡಬೇಕಂತಕ್ಕಂಥದ್ದು ನಮ್ಮ ಉದ್ದೇಶ. ಇದು ಪಕ್ಕ ಸೆಂಟ್ರಲ್ ಕಮಿಟಿಗೆ ನಾವು ಅಫಿಲೇಟ್ ಆಗಿರ್ತಕ್ಕಂಥದ್ದು. ಸೆಂಟ್ರಲ್ ಕಮಿಟಿಯಲ್ಲಿ ಏನೇನು ಯಾರ್ಯಾರು ಇದ್ದಾರೋ ಅವರೆಲ್ಲ ನಮ್ಮ BRM ಪಕ್ಷಕ್ಕೆ ನಮಗೆ ಒಳಿತು ಮಾಡ್ತಕ್ಕಂಥದ್ದು ಇದೆ ಅಂತಕ್ಕಂಥದ್ದನ್ನು ನಮ್ಮ ಈ ಪಕ್ಷದಿಂದ ಸಾಬೀತು ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ BRMS ಅಂತಕ್ಕಂಥದ್ದು ಹಳೇದು, ನಾವು ಹೊಸ ಹುರುಪಿನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ಒಲವು ತೋರ್ತಾ ಇದ್ದಾರೆ. ಹೊಸ ಒಂದು ಯುವ ಪರ್ವನೇ ನಾವು ತಯಾರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಜವಾಗಲೂ ಒಂದು ಒಳ್ಳೆ ಪ್ರಯತ್ನ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೀನಿ. ಚೆನ್ನಪ್ಪ ಅಂತ. ನಾನು ಈ ಎಕ್ಸ್ ಝೋನಲ್ ಸೆಕ್ರೆಟರಿ ಆಗಿದ್ದೆ. ಈಗ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೀನಿ. ಒಂದು ಪ್ರಯತ್ನ ದೊಡ್ಡ ಮಟ್ಟದಲ್ಲಿ ತಗೊಂಬರ್ಬೇಕಂತಕ್ಕಂಥ ಉದ್ದೇಶದಿಂದ. Thank you.
Zindabad, Zindabad.